ಹಾಯ್ ಹಲೋ ನಮಸ್ಕಾರ ರೀ. ಇವತ್ತು ನಮ್ಮ ಆಕಳು ಕರು ಹಾಕೈತ್ರಿ. ಅದಕ್ಕಾಗಿ ನಾವು ಇವತ್ತು ನಮ್ಮ ಮನ್ಯಾಗ ಗಿಣ್ಣು ಮಾಡಾಕತ್ತೀವಿ ರೀ. ಅಂದ್ರೆ ಗಿಣ್ಣದ ವಡೆ ಮಾಡಾತ್ತೀವಿ ರೀ. ಮೊದಲಿಗೆ ಒಂದು ಪಾತ್ರೆ ತೊಗೋಬೇಕು ರೀ. ಅದ್ರೊಳಗೆ ಅಂದ್ರೆ ನಮ್ಗೆ ಯಾವ ಥರ ಪಾತ್ರೆ ಬೇಕಂತೇಳಿ ನಾವು ಮೊದ್ಲು ಡಿಸೈಡ್ ಮಾಡಿ ತೊಗೋಬೇಕು. ಅಂದ್ರೆ ರೌಂಡ್ ಅಂದು ಬೇಕು ಏನು ಚೌಕ್ ಅಂದು ಬೇಕು ಅಂತೇಳಿ. ನಮ್ಮ ಮನೆಯೊಳಗೆ ರೌಂಡ್ ಅಂದಿತ್ತು. ಸೊ ಆ ಪಾತ್ರೆ ತೊಗೊಂಡಿದ್ದೀನಿ ರೀ ನಾನು. ತೊಗೊಂಡು ಅದ್ರೊಳಗೆ ಗಿಂಪದ ಹಾಲು ಹಾಕ್ಬೇಕು. ಗಿಂಪದ ಹಾಲು ಅಂದ್ರೆ ಆಕಳು ಇಳಿದ ಮೊದಲೇ ದಿವಸ ಏನು ಹಿಂಡ್ತೀವಲ್ಲ ರೀ, ಅದು ಗಿಂಪದ ಹಾಲು ಅಂತಾರೆ ರೀ ಅದಕ್ಕೆ. ಸೊ ಆ ಹಾಲು ತೊಗೊಂಡಿದ್ದೀನಿ ರೀ. ಆ ಹಾಲು ತೊಗೊಂಡು ಅದಕ್ಕೆ ಬೆಲ್ಲ ಸೇರ್ಸಕತ್ತೀನಿ ರೀ. ನಮಗೆ ಎಷ್ಟು ರುಚಿ ಬೇಕೋ, ಬೆಲ್ಲ ಎಷ್ಟು ಬೇಕು ನಮ್ಗೆ ಅಂತೇಳಿ ನೋಡ್ಕೊಂಡ್ಬಿಟ್ಟು ನಾವು ಹಾಕ್ಬೇಕು. ಸೊ ನಾನೊಂದು 4-5 ಸ್ಪೂನ್ ಹಾಕಿದ್ದೀನಿ ರೀ. ಹಾಕಿ ಈ ಥರ ನೀಟಾಗಿ ಅದನ್ನು ಬೆಲ್ಲ ಹಾಲೊಳಗೆ ಕರಗಿಸ್ಬೇಕು ರೀ. ನೀಟಾಗಿ ತಿರುವಿದ್ರೆ ಬೆಲ್ಲ ಎಲ್ಲ ಕರಗ್ತೈತೆ ರೀ. ಸೊ ಕರ್ಗಿದ ಮೇಲೆ ಇದನ್ನು ಈ ಪಾತ್ರೆ ತೊಗೊಂಡು ಒಂದು ಗ್ಯಾಸ್ ಮೇಲೆ ಮೊದಲೇ ಒಂದು ಪಾತ್ರೆ ಇಟ್ಟು ಅದ್ರೊಳಗೆ ನೀರು ಕಾಸ್ಬೇಕು ರೀ. ಕಾಸಾಕತ್ತಿದ್ದಾಗ ಈ ಪಾತ್ರೆ ತೊಗೊಂಡು ಅದ್ರ ನಡುವೆ ಇಡ್ಬೇಕು ರೀ. ನೋಡಿರಿ, ಈ ಥರ ನಾನು ಒಂದು ಪಾತ್ರೆ ಒಳಗೆ ನೀರು ಹಾಕ್ಬಿಟ್ಟು ಇಟ್ಟೇನಿ ರೀ. ಇಟ್ಟು ಇವಾಗ ಆ ಪಾತ್ರೆನ ಅದ್ರೊಳಗೆ ಇಡ್ತೇನೆ ನೋಡಿರಿ. ಯಾಕಪ್ಪ ಅಂದ್ರೆ ಇದು ಹಬೆ ಒಳಗೆ ಆಗ್ಬೇಕು ರೀ, ಡೈರೆಕ್ಟ್ ಇಡಾಕೆ ಬರಂಗಿಲ್ಲ. ಡೈರೆಕ್ಟ್ ಇಟ್ರೆ ಅದು ಗಿಣ್ಣ ಆಗಂಗಿಲ್ಲ ರೀ. ಸೊ ಹಾಗಾಗಿ ನಾನು ನೀರು ಹಾಕಿಬಿಟ್ಟು ಆ ಹಬೆ ಒಳಗನ ಈ ಗಿಣ್ಣ ಮಾಡ್ಬೇಕಂತೇಳಿ ಇಟ್ಟೇನಿ ರೀ. ಮ್ಯಾಲೊಂದು ನಮ್ದು ಗ್ಲಾಸಿನ ಪಾತ್ರೆ ಇತ್ತು, ಅದನ್ನ ಮ್ಯಾಲೆ ಮುಚ್ಚೀನಿ ರೀ. ನೀವು ಬೇಕಾದ್ರೆ ಸ್ಟೀಲ್ ಅಥವಾ ಅಲ್ಯೂಮಿನಿಯಮ್ದು ಯಾವುದೇ ಇದ್ರೂ ಮ್ಯಾಲೆ ಅಂದ್ರೆ ಅದು ಹುಗಿ ಹೊರಗೆ ಹೋಗ್ಲಾರ್ದಂಗೆ ನೋಡ್ಕೊಂಡ್ರೆ ಸಾಕು ರೀ. ಸೊ ಅದು ಹಬೆ ಒಳಗನ ಗಿಣ್ಣ ತಯಾರಾಕೈತೆ ರೀ. ನೋಡಿರಿ, ಅವಾಗವಾಗ ಈ ಥರ ಚೆಕ್ ಮಾಡ್ಕೋತ ಇರ್ಬೇಕು ರೀ. ಈಗ ಸೈಡ್ ನೀರು ಕುದಿಯಾತೈತಲ್ಲ, ಆ ಹಬೆ ಒಳಗನ ಇದು ಗಿಣ್ಣ ತಯಾರಾತೈತೆ ರೀ. ಅದಕ್ಕೆ ಒಂದು ಕಡ್ಡಿ ತೊಗೊಂಡು ನಾವು ಒಳಗೆ ಚುಚ್ಚಿ ನೋಡ್ಬೇಕು ರೀ, ಆಗೇತೋ ಇಲ್ಲೋ ಅಂತೇಳಿ. ನಾನು ನೋಡಾಕತ್ತೀನಿ. ಸೊ ಅದು ಆಗೈತೆ ರೀ, ನಮ್ದು ಆಲ್ಮೋಸ್ಟ್ ಆಗೈತಿ. ಆದ್ರೆ ಇನ್ನೂ ಒಂಚೂರು ಮಿದು ಇತ್ತು ರೀ. ಆದ್ರೆ ಹೊರಗೆ ತಕೊಂಡ್ಮೇಲೆ ಅದು ಗಟ್ಟಿ ಆಗತ್ತೆ ಅಂತ ಹೇಳ್ಬಿಟ್ಟು ನಾನು ಹೊರಗೆ ತೆಗೆದಿಟ್ಟೆ. ಸೊ ಈ ಥರ ಆಯ್ತು ನೋಡಿರಿ. ಇವಾಗ ಅದನ್ನ ಗಿಣ್ಣ ಹೊರಗೆ ತೆಗಿಬೇಕಂಥೇಳಿ ಮಾಡಾತ್ತೀವಿ ರೀ. ನಾನು ಇದನ್ನು ಸಂಜೆ ಟೈಮ್ನಾಗ ಅಂದ್ರೆ ಆಲ್ಮೋಸ್ಟ್ ನಾ ಈವ್ನಿಂಗ ಮಾಡಾಕತ್ತೀನಿ ರೀ. ಸೊ ಹಾಗಾಗಿ ನಾನು ವಿಡಿಯೋ ಲಗೂಟ ಮುಗಿಸ್ಬೇಕು, ಎಲ್ಲರಿಗೂ ಬೇಗ ತೋರಿಸಿ ಮುಗಿಸ್ಬೇಕು ಇದನ್ನ ವಿಡಿಯೋ ಅಂತೇಳ್ಬಿಟ್ಟು ಮಾಡಾಕತ್ತೀನಿ ರೀ. ಸೊ ಸೈಡೆಲ್ಲ ಪಾತ್ರೆ ಬಿಡಿಸ್ಕೋಬೇಕು ರೀ ಅದನ್ನ. ಯಾಕಂದ್ರೆ ನಾವು ಪಾತ್ರೆ ಒಳಗೆ ಕೆಳಗೆ ಏನೂ ಹಾಕಿರಂಗಿಲ್ಲ, ಡೈರೆಕ್ಟ್ ಹಾಲು ಹಾಕಿರ್ತೀವಿ. ಸೊ ಹಾಗಾಗಿ ಚಾಕು ತೊಗೊಂಡು ನಾನು ಸೈಡೆಲ್ಲ ಕೊರ್ಕೊಳಕತ್ತೀನಿ ರೀ.
ಈಗ ಒಂದು ಮ್ಯಾಲೆ ಒಂದು ಪ್ಲೇಟ್ ಇಟ್ಟು ಅದನ್ನ ಉಲ್ಟಾ ಮಾಡಿ ಮ್ಯಾಲೆ ಒಂದು ಸ್ವಲ್ಪ ಬಡಿಬೇಕು ರೀ. ತಟ್ಟಿದ್ರೆ ಅದು ಬಿಟ್ಕೊಳ್ಳುತ್ತೆ ರೀ. ನನ್ನ ಪಾತ್ರೆದು ಗಿಣ್ಣು ಅದು ಬಿಡಾಕತ್ತಿದ್ದಿಲ್ಲ ರೀ, ಯಾಕಂದ್ರೆ ಅದು ಇನ್ನೂ ಸುಡ್ತಿತ್ತು ರೀ. ಫುಲ್ಲು ತಣ್ಣಗಾಗೋ ಮಟ್ಟ ನಾನು ವೇಟ್ ಮಾಡಬೇಕಾಗಿತ್ತು. ಟೈಮ್ ಇಲ್ಲ ಅಂತೇಳ್ಬಿಟ್ಟು ಮನ್ಯಾಗ ಎಲ್ಲರೂ ತಿಂತಾರೆ ಅನ್ನೋ ಉದ್ದೇಶಕ್ಕೆ ನಾನು ಬೇಗ ತೆಗೆದೆ. ಸೊ ಹಾಗಾಗಿ ಒಂದು ಸೈಡ್ ಅರ್ಧ ಭಾಗ ಅದ್ರೊಳಗೆ ಡಬ್ಬಿ ಒಳಗೆ ಕುಂತು ರೀ. ಈ ಥರ ಆಗೈತೆ ನೋಡಿರಿ, ಸೇಮ್ ನೋಡೋಕೆ ಕೇಕ ಅನ್ನಿಸ್ತೈತಿ, ಆ ಥರ ಗಿಣ್ಣು ಆಗಿತ್ತು ರೀ ನಮ್ಮ ಮನೆಯೊಳಗೆ. ಇದೇ ಥರ ಕುಕ್ಕಿಂಗ್ ವೀಡಿಯೋಸ್ನ ನಾನು ಜಾಸ್ತಿ ಹಾಕ್ತಿರ್ತೀನಿ. ಸೊ ಹಾಗಾಗಿ ಸಮನ್ವಿತ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.